ಗೋಲ್ಮಾಲ್ ಆರೋಪ ಹದಿನೆಂಟನೇ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತರಿಗೆ ಸಿಡಿಪಿಒ ತರಾಟೆ ನೋಟಿಸ್ ಜಾರಿಗೊಳಿಸಿ ನಲದುವಾಡ ಪಟ್ಟಣದಲ್ಲಿ ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ಆರೋಪ ಹಿನ್ನೆಲೆ ಸ್ಥಳೀಯ ಹದಿನೆಂಟನೇ ಅಂಗನವಾಡಿ ಕೇಂದ್ರಕ್ಕೆ ಸಿಡಿಪಿಒ ಶಿವಾನಂದ ಕುಂಬಾರ ಭೇಟಿ ನೀಡಿ ಮಾಹಿತಿ ಪಡೆದಿದ್ದಾರೆ ನಂತರ ಮಾತನಾಡಿ ಫಲಾನುಭವಿಗಳು ಹಾಗೂ ಸಾರ್ವಜನಿಕರು ಆಹಾರ ವಿತರಣೆ ವಿಷಯದಲ್ಲಿ ಸಂಶಯ ಬಂದರೆ ಮಾಹಿತಿ ಕೇಳುವುದು ಸಹಜ ತಾವು ಸರಿಯಾಗಿ ವರ್ತಿಸಿ ಸಹಕಾರದಿಂದ ಕರ್ತವ್ಯ ನಿರ್ವಹಿಸಬೇಕು ನಿಯಮಾನುಸಾರ ಸರ್ಕಾರದ ಆಹಾರ ವಿತರಣೆ ಮಾಡಬೇಕು ನಿಮ್ಮಿಂದ ಗೋಲ್ಮಾಲ್ ಶಂಕೆ ಬಂದರೆ ಸಹಜವಾಗಿಯೇ ಅವರು ನಿಮಗೆ ಮಾಹಿತಿ ಕೇಳುತ್ತಾರೆ ಎಂದು ಕಾರ್ಯಕರ್ತರನ್ನ ತರಾಟೆಗೆ

ಕಾರಣ ಕೇಳಿ ನೋಟಿಸ್ ಜಾರಿಗೊಳಿಸಿ ಕೇಂದ್ರ ವ್ಯಾಪ್ತಿಯ ಫಲಾನುಭವಿಗಳ ಮನೆಗಳಿಗೆ ತೆರಳಿ ತತ್ತಿ ಹಾಗೂ ಆಹಾರ ಸಮರ್ಪಕವಾಗಿ ವಿತರಣೆಯಾಗಿದ್ಯೋ ಇಲ್ಲವೋ ಎನ್ನುವ ಮಾಹಿತಿ ಸಂಗ್ರಹಿಸಿ ನನಗೆ ಕಳಿಸಿ ಎಂದು ಸ್ಥಳದಲ್ಲಿ ಇದ್ದ ಮೇಲ್ವಿಚಾರಕ್ಕೆ ಶಕುಂತಲ ದೇಸಾಯಿ ಅವರಿಗೆ ಸೂಚಿಸಿದ್ದಾರೆ ಒತ್ತಾಯ ಕೇಂದ್ರದ ಕಾರ್ಯಕರ್ತರೆಯನ್ನ ಬೇರೆಡೆಗೆ ವರ್ಗಾಯಿಸಬೇಕು ಈಗಿರುವ ಕೇಂದ್ರವನ್ನು ಕೂಡ ಸ್ಥಳಾಂತರಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ ಸ್ಪಂದಿಸಿದ ಸಿಡಿಪಿಒ ಶಿವಾನಂದ ಸ್ಥಳದಲ್ಲಿ ಬೇರೆ ಕೇಂದ್ರವನ್ನು ಗುರುತಿಸಿ ಮುಂದಿನ ದಿನದಲ್ಲಿ ನೂತನ ಕಟ್ಟಡ

ನೀವ್ ಹಿಂಗ್ರಿ ನಾ ಏನ್ ಬೇಕಾದ ಮಾಡ್ಕೋತೀನಿ ಅದೇನ್ ಮಾಡ್ಕೋತಾರ ತರ್ಸ್ತೀನಿ ಕೇಳಕ್ ಅಕ್ಕ ಇದೆ ಯಾಕಂದ್ರೆ ನೋಡ್ರಿ ನಾವ್ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ಬೇಕು ಯಾರಿಗೂ ದೇವ್ ದೇವ್ಕಾರಿ ಹಂಗಲ್ರಿ ನಮಗು ಎಷ್ಟು ಜನ ತಂದ ಹೋದಾಗ ಮಕ್ಳು ಸರಿಯಾಗಿ ಅಂತಬೇಕು ಏನಾರು ಪ್ರಾಬ್ಲಮ್ ಅಂತ ಹೇಳಿದ್ರು ಹೇಳಲ್ಲ ನೀವು ಮತ್ತೆ ಅವ್ರು ಯಾಕೆ ಹೇಳಿಲ್ಲ ಯಾಕೆ ಹೇಳಿಲ್ಲ ನೋಡಿ ಸುಪ್ರಜಾ ನೀವು ಏನು ಕೆಲಸ ಮಾಡಿ ಇದೆಲ್ಲ ಇಸ್ ತಗೊಳ್ಳಿ ಅಂಡ್ ಎಷ್ಟು ಫಲಾನುಭವಿ ಇದಾರೆ ಎಲ್ಲರಿಗೂ ಮನೆಗೆ ಹೋಗಿ ಚೆಕ್ ಮಾಡಿ ನನಗೆ ವರ್ದಿ ಕೊಡಿ ಕೊಡ್ತೀನಿ ಎರಡು ತಿಂಗಳ್ ಬರ್ತಾರೆ ಏನು ಗೊತ್ತಾ ಮೊದ್ಲ ಈಗ ಬೇರೆ ಬೇರೆ ಬರಲ್ಲ ರೀ ಫ್ರೆಸ್ಟಿ ಇದಿದೆ ಟೋಟಲ್ ಹೋಲ್ ಕರ್ನಾಟಕ ಕಂದ್ರ ಅವ್ರದೇ ಆಗಿದೆ ಈಗ ನಮ್ ಬಿಜಾಪುರ್ಗೊಂದು ಸಪ್ರೇಟ್ ಬರಲ್ಲ ಮಂಗ್ಳೂರ್ಗೊಂದು ಸಪ್ರೇಟ್ ಬರೋಲ್ಲ ಆ ತರ ಹೋಲ್ ನಮ್ಗೆ ಎಷ್ಟು ಜಿಲ್ಲೆಗಳಿದಾವೆ ಎಲ್ಲ ಜಿಲ್ಲೆಗೆ ಇದೇ ತರ ಬರುತ್ತೆ ಫುಡ್ ಬಳ್ಳಿ ನಾನು ಅದಕ್ಕೆ ಅವ್ರು ಫಸ್ಟ್ ಹೇಳ್ತೀನಿ ಕೇಳ್ರಿ ಒಂದ್ ನೂರ ಎಂಬತ್ ಮಂದಿ ಫಲಾಮ್ ಅದಾವ್ರಿ ಅದನ್ನ ಸೈಬೇಕು ಬೇಕು ನನಗ್ ಸೈಬೇಕು ಬೇಕು ಎಷ್ಟು ಯಾವ ಕ್ಯಾಂಡಿಡೇಟ್ ಎಷ್ಟು ಕೊಟ್ಟಿರಿ ಯಾವ ಮಕ್ಳಿಗೆ ಎಷ್ಟು ಕೊಡ್ಬೇಕು ಫುಡ್ ಎಷ್ಟು ಕೊಡ್ಬೇಕು ಇದು ಒಂದು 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 ಹೆಣ್ಣು ಮಗಳಿಗೆ ಕೊಡ್ಬೇಕಾದ್ರೆ ಎಷ್ಟು ಕೊಡ್ಬೇಕು ಇಲ್ಲ ಇಲ್ಲ ಈ ಟೋಟಲ್ ಇದ್ರಾಗ ಏನಿದೆ ನಮ್ ಲಿಸ್ಟ್ ಇದೆ ಅದ್ರ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅದ್ರ ಪ್ರಕಾರ ಕೊಡ್ತಾರೆ ಈಗ ಹೆಂಗಿದೆ ಅಂದ್ರೆ ಮೊದ್ಲಿನಂಗೆ ಶೇಂಗಾ ಬ್ಯಾಲ ಬಳಿ

ಅಂತ ಕೇಳ್ತಾರ ಸರ್ ನೋಡ್ರಿ ಹೊರಟಾಗಿ ಮಾತಾಡ್ತಾರೇ ಅಧಿಕಾರಿಗಳು ನಿಮ್ ಇದ್ರಿಗೆ ಮಾತಾಡ್ಬೇಕಪ್ಪ ಅಂದ್ರ ಸಾರ್ಜನಿಕ ಎಷ್ಟು ಮಾತಾಡೋಂಗಿಲ್ಲ ನಾ ಹೇಳ್ತೀನಿ ಕೇಳ್ರಿ ವರ್ಷಕ್ ಹೋಗ್ಬೇಡ್ರಿ ಇದು ಸರ್ಕಾರ ಸರ್ಕಾರ ರೀ ನೋಡಿ ತಗೋತೀರಿ ಸುಮ್ಕೊಂಡ್ರು ಅವ್ರು ಕೇಳಿದ್ರಾಗ ಏನ್ ತಪ್ಪಿದ್ಯಾಲ್ಲ ಆಗತ್ತೆ ಈ ತರ ಮಾಡ್ತೇನೆ ಮಾಡ್ತೀನಿ ಅಂದ್ರೆ ಬಂದ ವಾದ ಅರ್ಥ ಇಲ್ಲ ಆಯ್ತು ರೀ ಏನಿದೆ ನಮ್ಮ ಹೈರ್ ಆಫೀಸರ್ ಹೇಳ್ತೀನಿ ತಿಳಿಸ್ತೀನಿ ಮಾಡಿಸ್ಕೊಡ್ತಂದ್ರೆ ಹೋಯ್ತಲ್ಲ ಮಾತ್ ಬೆಳಸುದ್ರಾಗ ಏನಿದೆ ಅರ್ಥ ಇದೆ

ಡೂಟಿ ಮಾಡಿದ್ರೆ ಬೇರೆ ಕಡೆಯಿಂದ ನೀವು ಹಾಕ್ಬಿಡ್ರಿ ಸರಿ ನನಗೇನಿಲ್ಲ ಯಾವಾದ್ರೂ ಮಕ್ಳಿಗೆ ಹೋಗಿಲ್ಲ ಒಂದ್ ತಿಂಗಳ ಐಟೈಮ್ ಇದು ಒಂದ್ರ ಮಕ್ಳಿಗೆ ಸಾಮಾನುಗಳು ಅಳಿಬಿಟ್ಟಾರ ತಂದ್ ಕೊಡಬೇಕಲ್ಲ ಮಕ್ಳು ಆಡಿಸಿದೆ

ಈಗ ಅದಕ್ಕೆ ನಾವು ರಿಪೋರ್ಟ್ ಮಾಡಿದ್ವಿ ಆಲ್ರೆಡಿ ಈಗ ರಿಪೋರ್ಟ್ ಮಾಡಿದ್ರೆ ಏನಾಗುತ್ತೆ ಸಮಸ್ಯೆ ಗೋಧಿ ನುಚ್ಚು ಅವ್ರೇನ್ ಮಾಡಿದ್ರು ಸರ ಎರಡು ಕಡೆ ಒಡಿಸಿದಾರೆ ಒಂದ್ ಕಡೆ ಹೆಚ್ಚ ಒಂದು ಗುಲ್ಬರ್ಗದಲ್ಲಿ ಹೊಡ್ಸಿದಾರೆ ಇನ್ನೊಂದು ಈ ಕಡೆ ಎಲ್ಲ ಮಾರಾಷ್ಟ್ರ ಕಡೆ ಹೊಡಿಸಿದ್ದಾರೆ ಅದು ಮಿಕ್ಸ್ ಆಗಿದೆ ಆಲ್ರೆಡಿ ರಿಪೋರ್ಟ್ ಬಗ್ಗೆ ಚೇಂಜ್ ಮಾಡಿ ಕೊಡ್ತಿದ್ರು ಮತ್ತೆ ಏ ಇಲ್ಲ ಇಲ್ಲ ಏನ್ ಏ ಇಲ್ಲ ಇಲ್ಲ ಏನಾಗಲ್ಲ ಇಲ್ಲ ಸರ್ ಏನಾಗಲ್ಲ ಅದು ಆಲ್ರೆಡಿ ಲ್ಯಾಬ್ ಟೆಸ್ಟ್ ಆಗೇ ಬರ್ತೀವಿ ಈಗ ಏನಾಗಿದೆ ಅಂದ್ರೆ ಟೋಟಲಿ ಇಲ್ಲ ಸರ್ ನಾವೂ ರಿಪೋರ್ಟ್ ಬಗ್ಗೆ ಆಲ್ರೆಡಿ ನೋ ಇಲ್ಲ ಇಲ್ಲ ಸರ್ ಈಗ ಆಲ್ಡಿ ಏನ್ ಗೊತ್ತಾ ನಾವು ಆಲ್ರೆಡಿ ಲ್ಯಾಬ್ ಟೆಸ್ಟ್ ಆಗಿ ಬಂದಿದೆ ನಾವು ಆಲ್ರೆಡಿ